ಈಗ ಧನುರಾಸನದ ಅಭ್ಯಾಸ ಮಾಡೋಣ. ದೇಹವನ್ನು ನೇರವಾಗಿಟ್ಕೊಳ್ಳಿ, ಕೈಗಳನ್ನು ಸೊಂಟದ ಬದಿಯಲ್ಲಿಟ್ಕೊಳ್ಳಿ. ಶ್ವಾಸ ಬಿಡ್ತಾ ನಿಮ್ಮ ಎರಡೂ ಕಾಲುಗಳನ್ನು ಮಡಚಿ ಪಾದದ ಗಂಟನ್ನು ಹಿಡ್ಕೊಳ್ಳಿ. ಹಾಗೆ ಶ್ವಾಸ ತೆಗೆದುಕೊಳ್ತಾ ನೇರವಾಗಿ ಕಾಲನ್ನು ಮೇಲಕ್ಕೆತ್ತಿ, ತಲೆ ಎತ್ತಿ ಮೇಲೆ ನೋಡ್ತಾ ಅಭ್ಯಾಸ ಮಾಡಿ. ದೃಷ್ಟಿ ಭ್ರೂಮಧ್ಯದಲ್ಲಿ ಸಾಧ್ಯ ಆದರೆ ಇಟ್ಕೊಳ್ಳಿ, ಕಷ್ಟ ಆದರೆ ಮೇಲೆ ನೋಡ್ತಾ ಅಭ್ಯಾಸ ಮಾಡಿ. ಭುಜದ ನೋವಿಗೆ ಹಾಗೆ ಭುಜಕ್ಕೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳಿಗೆ ಉತ್ತಮವಾದ ಅಭ್ಯಾಸ. ಶ್ವಾಸ ಬಿಡ್ತಾ ಕೆಳಗಡೆ ಬನ್ನಿ. ಹಾಗೆ ಶ್ವಾಸ ತೆಗೊಳ್ತಾ ಕಾಲನ್ನು ಹಿಂದಕ್ಕೆ ಚಾಚಿ. ಇನ್ನು ಉಷ್ಟ್ರಾಸನದ ಅಭ್ಯಾಸ ಮಾಡೋಣ. ಅದೇ ಸ್ಥಿತಿಯಿಂದ ನೀಲ್ ಡೌನ್ ಪೊಸಿಷನ್ಗೆ ಬನ್ನಿ. ಹಾಗೆ stand on the knees, knee May joint ಮೇಲೆ ನಿಂತ್ಕೊಳ್ಳಿ. ಕಾಲುಗಳು ಶೋಲ್ಡರ್ ವಿಡ್ತ್ ಅಪಾರ್ಟ್ ಇಟ್ಕೊಳ್ಳಿ, ಪಾದಗಳು ಪ್ಯಾರಲ್ ಆಗಿರಲಿ. ಈಗ ಶ್ವಾಸ ಬಿಡ್ತಾ ಹಿಂದಕ್ಕೆ ಬಗ್ಗಿ ಎರಡೂ ಕೈಗಳನ್ನು ಹಿಮ್ಮಡಿಯ ಮೇಲೆ ಹಿಡ್ಕೊಳ್ಳಿ. ಶ್ವಾಸ ಬಿಡ್ತಾ ತಲೆಯನ್ನು ಆರ್ಚ್ ಮಾಡ್ತಾ, ಜೊತೆಗೆ ಸೊಂಟ ಭಾಗವನ್ನು ಮುನ್ ಮುಂಭಾಗಕ್ಕೆ ಪುಷ್ ಮಾಡ್ತಾ, ಹುಬ್ಬಿನ ಮಧ್ಯಭಾಗವನ್ನು ನೋಡ್ತಾ ಐದು ಉಸಿರಾಟ ಮಾಡಿ. ಶೋಲ್ಡ್ರಿಗೆ ಮತ್ತು ನೆಕ್ಕಿಗೆ ಉತ್ತಮವಾದ ಸ್ಟ್ರೆಚ್ಚನ್ನು ಕೊಡ್ತದೆ. ಕುತ್ತಿಗೆಯ ಸಮಸ್ಯೆ ಇರುವವರು ನಿಧಾನವಾಗಿ ಅಭ್ಯಾಸ ಮಾಡಿದರೆ ಒಳ್ಳೆಯದು. ಶ್ವಾಸ ತೆಗೆದುಕೊಳ್ತಾ ಮೇಲೆ ಬನ್ನಿ. ಶ್ವಾಸ ಬಿಡ್ತಾ ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ಇನ್ನು ಉತ್ಥಾನ ಪಾದಾಸನದ ಅಭ್ಯಾಸ ಮಾಡೋಣ. ಬೆನ್ನ ಮೇಲೆ ಮಲ್ಕೊಳ್ಳಿ. ಕುತ್ತಿಗೆಯನ್ನ ಬಲಪಡಿಸಲು ಉತ್ಥಾನ ಪಾದಾಸನ ಒಳ್ಳೆಯ ಅಭ್ಯಾಸ. ಹಾಗೆ ಹೆಚ್ಚು ಕುತ್ತಿಗೆಯ ನೋವು ಇರುವವರು ನಿಧಾನವಾಗಿ ಅಭ್ಯಾಸ ಮಾಡಿದರೆ ಒಳ್ಳೆಯದು. ಬೆನ್ನಲ್ಲಿ ನೇರವಾಗಿ ಮಲ್ಕೊಳ್ಳಿ. ಹಾಗೆ ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಅಪ್ಪರ್ ಬ್ಯಾಕನ್ನು ಲಿಫ್ಟ್ ಮಾಡ್ತಾ ತಲೆಯನ್ನು ಆರ್ಚ್ ಮಾಡಿ ನಡು ನೆತ್ತಿಯನ್ನು ನೆಲಕ್ಕೆ ತಾಗಿಸಿ. ಬೇಕಾದರೆ ಕೈಯ ಸಹಾಯವನ್ನು ಪಡ್ಕೊಳ್ಬೋದು. ದೀರ್ಘವಾಗಿ ಐದು ಉಸಿರಾಟ ಮಾಡಿ. ಅವರವರ ಕ್ಷಮತೆಗನುಗುಣವಾಗಿ ಅಭ್ಯಾಸ ಮಾಡಬೇಕು. ಮೊಣಕೈಯ ಸಹಾಯ ತಗೊಂಡು ಕೂಡ ಅಭ್ಯಾಸ ಮಾಡ್ಬೋದು. ಐದು ಉಸಿರಾಟ ಆದ್ಮೇಲೆ ಕೈಯ ಸಹಾಯ ತಗೊಂಡು ಕುತ್ತಿಗೆಯನ್ನು ನೇರ ಮಾಡ್ಕೊಳ್ಳಿ.
ಹೀಗೆ ಈ ಎಲ್ಲ ಅಭ್ಯಾಸಗಳನ್ನು ಕುತ್ತಿಗೆಯ ಸಮಸ್ಯೆ ಇರುವವರು ಹಾಗೆ ಕುತ್ತಿಗೆಯನ್ನು ಹಾಗೂ ಭುಜವನ್ನು ಬಲಯುತಗೊಳಿಸಲು ಈ ಎಲ್ಲ ಆಸನಗಳನ್ನು ತಮ್ಮ ನಿತ್ಯ ಅಭ್ಯಾಸದಲ್ಲಿ ಅಳವಡಿಸಿಕೊಳ್ಳಬಹುದು ಹಾಗೂ ನಿಮ್ಮ ಕುತ್ತಿಗೆಯ ಸಮಸ್ಯೆಯನ್ನು ಹೋಗಲಾಡಿಸಿಕೊಳ್ಳಿ. ಎಲ್ಲ ಅಭ್ಯಾಸಗಳನ್ನು ನುರಿತ ಯೋಗ ತಜ್ಞರಿಂದ ಕೇಳಿ ಅಭ್ಯಾಸ ಮಾಡಿ. ಈಗ ಕುಳಿತುಕೊಂಡು ಮಾಡುವ ಅಭ್ಯಾಸದಲ್ಲಿ ವಜ್ರಾಸನವನ್ನು ಮಾಡಬೇಕು. ವಜ್ರಾಸನ ನೀ ಸ್ಟ್ರೆಂಥನಿಗೆ ಒಳ್ಳೆಯ ಅಭ್ಯಾಸ, ಹಾಗೆ ನೀ ಫ್ಲೆಕ್ಸಿಬಿಲಿಟಿಯನ್ನು ಕೂಡ ಉತ್ತಮಗೊಳಿಸ್ತದೆ. ಸಮಸ್ಥಿತಿಯಲ್ಲಿ ಕೂತ್ಕೊಳ್ಳಿ. ಶ್ವಾಸ ಬಿಡ್ತಾ ನಿಮ್ಮ ಎರಡೂ ಕಾಲುಗಳನ್ನು ಯಾವ್ದಾದ್ರು ಒಂದು ಬದಿಯಿಂದ ಮಡಚಿ ಹಿಮ್ಮಡಿಯ ಮೇಲೆ ಕೂತ್ಕೊಳ್ಳಿ. ಪಾದವನ್ನು ಹಿಂದಕ್ಕೆ ಚಾಚಿ ಕೂತ್ಕೊಳ್ಬೇಕು. ಹಾಗೆ ಮಂಡಿಯ ಮೇಲೆ ಕೈಯನ್ನಿಟ್ಕೊಳ್ಳಿ. ಐದು ಅಥವಾ ಹತ್ತು ಉಸಿರಾಟ. ನಿಮ್ಮ ದಿನನಿತ್ಯದ ದಿನಚರಿಯನ್ನ ಮಾಡ್ತಾ ಇರುವಾಗ ಈ ಆಸನದಲ್ಲಿ ಕುಳಿತು ಅಭ್ಯಾಸ ಮಾಡ್ಕೊಳ್ಳಿ. ನ್ಯೂಸ್ ಪೇಪರ್ ಓದುವಂಥದ್ದು, ಹಾಗೆ ಮೊಬೈಲ್ ಯೂಸ್ ಮಾಡುವಂಥದ್ದು, ಹಾಗೆ ಸಣ್ಣ ಪುಟ್ಟ ಕೆಲಸಗಳನ್ನು ವಜ್ರಾಸನದಲ್ಲಿ ಕುಳಿತು ಅಭ್ಯಾಸ ಮಾಡುವುದರಿಂದ ನೀ ಶಕ್ತಿ ವಿಕಾಸಗೊಳ್ಳುತ್ತದೆ. ಶ್ವಾಸ ತೆಗೆದುಕೊಳ್ತಾ ಕಾಲು ಮುಂದೆ ಚಾಚಿ. ಇನ್ನು ಮುಂದೆ ಭಾರದ್ವಾಜಾಸನದ ಅಭ್ಯಾಸ ಮಾಡೋಣ. ಭಾರದ್ವಾಜಾಸನ ಕೂಡ ನೀ ಸ್ಟ್ರೆಂಥನಿಗೆ ಒಳ್ಳೆ ಅಭ್ಯಾಸ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಎಡ ಕಾಲನ್ನು ಎಡಗಡೆಯಿಂದ ಮಡಚಿ, ಹಾಗೆ ಶ್ವಾಸ ಬಿಡ್ತಾ ಬಲ ಕಾಲನ್ನು ಮಡಚಿ ಎಡ ತೊಡೆಯ ಮೇಲೆ ಇಟ್ಕೊಳ್ಳಿ. ಹಿಮ್ಮಡಿ ಎಡ ಕಿಬ್ಬೊಟ್ಟೆಗೆ ತಾಗ್ಲಿ. ಮಂಡಿಯನ್ನು ಅಗಲ ಮಾಡಿಟ್ಕೊಳ್ಳಿ. ಹಾಗೆ ಶ್ವಾಸ ತಗೊಳ್ಳಿ ಅಲ್ಲೇ. ಶ್ವಾಸ ಬಿಡ್ತಾ ಬಲ ಕೈಯನ್ನ ಬೆನ್ನ ಹಿಂದ ಹಿಂಭಾಗಕ್ಕೆ ತಗೊಂಡು ಬನ್ನಿ. ಹಾಗೆ ಬಲಕಾಲ ಹೆಬ್ಬೆರಳನ್ನು ಹಿಡ್ಕೊಳ್ಳಿ. ಆಮೇಲೆ ಎಡ ಕೈಯನ್ನ ಬಲಮಂಡಿಯ ಅಡಿಭಾಗದಲ್ಲಿ ಇಟ್ಕೊಂಡು ಶ್ವಾಸ ಬಿಡ್ತಾ ಬಲಭಾಗಕ್ಕೆ ತಿರುಗಿ ಸಾಧ್ಯ ಆದಷ್ಟು ಗಲ್ಲವನ್ನ ಭುಜದ ನೇರಕ್ಕಿಟ್ಟು ಐದು ಉಸಿರಾಟ ಮಾಡಿ. ಇದು ಮಂಡಿಯ ಲಿಗಮೆಂಟ್ಗಳನ್ನು ಹಾಗೆ ಸೈನಾವಿಯಲ್ ಜಾಯಿಂಟನ್ನು ಉತ್ತಮಗೊಳಿಸ್ತದೆ ಹಾಗೂ ಬಲಯುತಗೊಳಿಸ್ತದೆ. ಶ್ವಾಸ ತೆಗೆದುಕೊಳ್ತಾ ಮುಂದಕ್ಕೆ ತಿರುಗಿ ಕೈಯನ್ನು ಬಿಡಿ. ಶ್ವಾಸ ಬಿಡ್ತಾ ಕಾಲನ್ನು ಮುಂದಕ್ಕೆ ಚಾಚಿ.
ಹಾಗೆ ಇನ್ನೊಂದು ಬದಿಯಲ್ಲೂ ಅಭ್ಯಾಸ ಮಾಡಿ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಬಲ ಕಾಲನ್ನ ಬಲಗಡೆಯಿಂದ ಮಡಚಿ, ಹಾಗೆ ಶ್ವಾಸ ಬಿಡ್ತಾ ಎಡಕಾಲನ್ನ ಮಡಚಿ ಬಲ ತೊಡೆಯ ಮೇಲೆ ಕಿಬ್ಬೊಟ್ಟೆಯನ್ನ ಒತ್ತುವಂತೆ ಇಟ್ಕೊಳ್ಬೇಕು. ಬೆನ್ನು ನೇರ ಮಾಡಿ ಶ್ವಾಸ ತಗೊಳ್ಳಿ. ಶ್ವಾಸ ಬಿಡ್ತಾ ಎಡಕೈಯನ್ನ ಬೆನ್ನ ಹಿಂದೆ ತಗೊಂಡು ಹೋಗಿ ಎಡಕಾಲ ಹೆಬ್ಬೆರಳನ್ನು ಹಿಡ್ಕೊಂಡು ಹಾಗೆ ಬಲ ಕೈಯನ್ನ ಎಡಮಂಡಿಯ ಅಡಿಭಾಗದಲ್ಲಿ ಇಟ್ಕೊಳ್ಳಿ. ಶ್ವಾಸ ಬಿಡ್ತಾ ನಿಮ್ಮ ದೇಹವನ್ನ ಎಡಭಾಗಕ್ಕೆ ತಿರುಗಿಸಿ ಹಿಂದೆ ನೋಡ್ತಾ ಐದು ಉಸಿರಾಟ ಮಾಡಿ. ಮಂಡಿಯ ಸಮಸ್ಯೆ ಇರುವವರು ನೋಡಿಕೊಂಡು ಅಭ್ಯಾಸ ಮಾಡಬೇಕು. ಶ್ವಾಸ ತೆಗೆದುಕೊಳ್ತಾ ಮುಂದಕ್ಕೆ ತಿರುಗಿ ಕೈಯನ್ನು ಬಿಡಿ. ಶ್ವಾಸ ಅಲ್ಲೇ ಬಿಡಬೇಕು. ಶ್ವಾಸ ತೆಗೆದುಕೊಳ್ತಾ ಎಡಕಾಲನ್ನ ಮುಂದಕ್ಕೆ ಚಾಚಿ, ಶ್ವಾಸ ಬಿಡ್ತಾ ಬಲಕಾಲನ್ನ ಮುಂದಕ್ಕೆ ಚಾಚಿ.